ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ವರ್ಷಿಣಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗೇ ಇರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ವಾಣಿ ವಿಲಾಸ ಸಾಗರಕ್ಕೆ ಹೋಗೋಣ ಅಂತೇಳಿ ಅಂದ್ಕೊಂಡಿದ್ದೀವಿ ನಮ್ಮ ಫ್ಯಾಮಿಲಿ ಎಲ್ಲ. ಹಾಗೆ ಯಾರ್ಯಾರು ಬರ್ತಾರೆ ಅಂತೇಳಿ ಹೋಗ್ತಾ ದಾರಿಲಿ ನಿಮಗೆ ಇಂಟ್ರಡ್ಯೂಸ್ ಮಾಡಿಕೊಡ್ತೀನಿ. ಇವಾಗ ನಾನು ಕೂಡ ರೆಡಿ ಆಗಿದ್ದೀನಿ. ಇವಾಗ ತಿಂಡಿ ತಿಂದ್ಕೊಂಡು ಹೊರಡ್ತೀನಿ. ಬೆಳಗ್ಗೆಯಿಂದನೂ ಮಳೆ ಬರ್ತಾನೆ ಇತ್ತು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಲೇಟ್ ಆಗಿದೆ ಹೊರಡೋದಕ್ಕೆ. ಯಾವುದಕ್ಕೂ ಇರಲಿ ಅಂತ ಹೇಳಿ ಕೊಡೆ ಕೂಡ ತೊಗೊಂಡು ಹೋಗ್ತಾ ಇದ್ದೀನಿ. ಅಲ್ಲೇನಾದರೂ ಮಳೆ ಬಂತು ಅಂದರೆ ನಮಗಿದು ಯೂಸ್ ಆಗುತ್ತೆ. ಕೊರಟಗೆರೆಯಿಂದ ಪಿಕ್ ಮಾಡೋದಕ್ಕೆ ನನ್ನ ತಮ್ಮ ಬಂದಿದ್ದ. ಇಬ್ಬರು ಇವಾಗ ಬೈಕಲ್ಲೇ Madhugiri ಗೆ ಹೋಗ್ತಿದ್ದೀವಿ. ನಮ್ಮ ಅಮ್ಮ ಹಾಗೆ ನಮ್ಮ ಅಪ್ಪ ಇಬ್ಬರೂ ಆಲ್ರೆಡಿ ಹೋಗಿದ್ದಾರೆ. ಅವ್ರ ಜೊತೆನೇ ನನ್ನ ಮಗ ಕೂಡ ಬರ್ತಾ ಇದ್ದಾನೆ ಬಸ್ಸಲ್ಲೇ. ಊರಲ್ಲೇ ಇದ್ನಲ್ವ, ಹಾಗಾಗಿ ಅಲ್ಲಿಂದನೇ ಬರ್ತಾ ಇದ್ದಾನೆ. ಎಲ್ಲರೂ ಇವಾಗ ನಮ್ಮ ಅಜ್ಜಿ ಮನೆ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲಿಂದ ನಮ್ಮ ಅಣ್ಣಂದು ಟಾಟಾ ಎ ಸಿ ಇದೆ, ಅದರೊಳಗಡೆ ಹೋಗೋದು. ನಾವು ಹೋಗೋ ಅಷ್ಟರಲ್ಲಾಗಲೇ ನಮ್ಮ ಮಾಮನ ಮಕ್ಳುಗಳು ಕೂಡ ರೆಡಿ ಆಗಿಬಿಟ್ಟು ಬರ್ತಾಯಿದ್ರು. ಮನೆ ಒಳಗಡೆ ಹೋದರೆ ಶಾಕ್ ಆಗೋಯ್ತು ನನಗೆ. ನೋಡಿ ಎಷ್ಟೊಂದು ಅಣಬೆ ಸಿಕ್ಕಿದೆ ಅಂತೇಳಿ. ನನಗಂತೂ ನೋಡಿದ ತಕ್ಷಣ ತುಂಬಾ ಖುಷಿಯಾಗೋಯ್ತು. ಅಣಬೆ ಎಲ್ಲ ಹುಡ್ಕೊಬರಕ್ಕೆ ಹೋಗಿದ್ರಲ್ವ, ಹಾಗಾಗಿ ಇವ್ರು ಇನ್ನೂ ರೆಡಿ ಆಗಿರಲಿಲ್ಲ. ನಾವು ಮನೆಗೆ ಬಂದಿದ ತಕ್ಷಣ ಮಳೆ ಕೂಡ ಸ್ಟಾರ್ಟ್ ಆಯಿತು. ಹಾಗಾಗಿ ನಮ್ಮ ಅಪ್ಪ ಅಮ್ಮ ರಿಷು ಆಟೋದಲ್ಲೇ ಬಂದರು ಬಸ್ ಸ್ಟಾಪಿಂದ. ಇವರು ನಮ್ಮ ಅಣ್ಣನ ಮಗ, ಇವರು ಬಂದು ನಮ್ಮ ಆಂಟಿ ಮಗಳು. ಬೆಳಗ್ಗೆ ಮತ್ತು ಮಧ್ಯಾಹ್ನ ಎರಡು ಟೈಮ್ಗಾಗೋ ಥರ ಟೊಮೆಟೊ ಬಾತ್ನ ಮಾಡಿಕೊಂಡು ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದೀವಿ. ಎಲ್ಲರೂ ಟಿಫನ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಮ್ಮಮ್ಮ ಬಂದು ಏನು ಮಾಡ್ತಿದ್ದಾರೆ ನೋಡಿ, ಸೀತಾಫಲಗಳನ್ನೆಲ್ಲ ಕಿತ್ಕೊಳ್ತಾ ಇದ್ದಾರೆ. ಈಗಾಗಲೇ ತುಂಬಾ ಟೈಮ್ ಆಗೋಗ್ಬಿಟ್ಟಿದೆ, ಹತ್ತತ್ರ ಮಧ್ಯಾಹ್ನನೇ ಆಗಿಬಿಟ್ಟಿದೆ ಅಂದ್ಕೊಳ್ಳಿ. ಇವರಿಬ್ಬರು ತರಲೆಗಳು ನೋಡಿ, ನನ್ನ ತಮ್ಮ ಮತ್ತು ನಮ್ಮ ಅಣ್ಣನ ಮಗ ಇಬ್ಬರೂ ಹೋಗ್ಬಿಟ್ಟು ಲಾಲಿಪಾಪ್ಗಳನ್ನ ತೊಗೊಬಂದಿದ್ದಾರೆ ಎಲ್ರಿಗೂ. ನಾವು ಕೂಡ ಚಿಕ್ಕ ಮಕ್ಳುಗಳ ಥರ ಲಾಲಿಪಾಪ್ನ ತಿಂತಾಯಿದ್ದೀವಿ. ನಿಂತ್ಕೊಂಡಿದ್ದಾಳಲ್ಲ ಅವಳು ನಮ್ಮ ಅಣ್ಣನ ಮಗಳು, ಹಾಗೆ ಕೂತ್ಕೊಂಡಿದ್ದಾರಲ್ಲ ಇಬ್ಬರು ಹುಡುಗಿರು, ಅವರು ನಮ್ಮ ಮಾಮನ ಮಕ್ಕಳು. ಲೆಫ್ಟ್ ಸೈಡಲ್ಲಿ ನಮ್ಮ ಅಮ್ಮ, ನಮ್ಮ ಆಂಟಿ ಹಾಗೆ ನಮ್ಮ ಅತ್ತಿಗೆ ಕೂತ್ಕೊಂಡಿದ್ರು. ರೈಟ್ ಸೈಡಲ್ಲಿ ಫಸ್ಟ್ ಒನ್ ಇರೋದು ನಮ್ಮ ಅಜ್ಜಿ, ಅವ್ರ ಪಕ್ಕ ಚಿಕ್ಕಜ್ಜಿ. ಇವರು ಬಂದ್ಬಿಟ್ಟು ಪ್ರಜ್ವಲ್ ಅಂತ ಹೇಳಿ ನಮ್ಮ ಆಂಟಿ ಮಗ. ಇವರಿಬ್ಬರು ನಮ್ಮ ಅಣ್ಣನ ಮಕ್ಕಳು. ಎಲ್ಲರೂ ಇವಾಗ ಹೊರಡ್ತಾ ಇದ್ದೀವಿ. ಸ್ವಲ್ಪ ದೂರ ಹೋದಾದ್ಮೇಲೆ ತುಂಬಾ ತಲೆನೋವಿತ್ತು ನನಗೆ, ಹಾಗಾಗಿ ಟ್ಯಾಬ್ಲೆಟ್ನ ಕೂಡ ತರಿಸ್ಕೊಂಡೆ. ನಮ್ಮ ಹುಡುಗಿರಂತೂ ಟ್ರೆಂಡಿಂಗಲ್ಲಿರೋ ಸಾಂಗ್ಗಳಿಗೆಲ್ಲ ಸ್ಟೆಪ್ ಹಾಕಿದ್ದು ಹಾಕಿದ್ದೆ, ಸಖತ್ತಾಗಿ ಡ್ಯಾನ್ಸ್ ಕೂಡ ಮಾಡ್ತಾಯಿದ್ರು. ಅಂತೂ ಇಂತೂ ಲೊಕೇಶನ್ ರೀಚ್ ಆದ್ವಿ. ಟೈಮ್ ಅಂತೂ ಹೇಗೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಕಂಟಿನ್ಯೂಯಸ್ ಆಗಿ ಮಳೆ ಬಂದಿರೋದಕ್ಕೆ ಹಳ್ಳಗಳೆಲ್ಲ ಹರಿತಾ ಇದ್ದಾವೆ ಆ ಕಡೆ ಈ ಕಡೆ. ಹಾಗೆ ಡ್ಯಾಮ್ ಕೂಡ ಕೋಡಿ ಬಿದ್ದಿದೆಯಂತೆ. ಬಂದ ತಕ್ಷಣ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಪೂಜೆ ಸಾಮಾನೆಲ್ಲ ತೊಗೊಂಡು ದೇವ್ರ ದರ್ಶನಕ್ಕೆ ಹೋಗಿದ್ದು.
ಇದು ಬಂದು ಕಣಿವೆ ಮಾರಮ್ಮ ತಾಯಿ ದೇವಸ್ಥಾನ. ಈ ದೇವಸ್ಥಾನ ನಮ್ಮ ಆಂಟಿಯವ್ರ ಮನೆ ದೇವರು. ಹಾಗೆ ಈ ಡ್ಯಾಮ್ನ ಮಾರಿ ಕಣಿವೆ ಡ್ಯಾಮ್ ಅಂತ ಕೂಡ ಕರೀತಾರೆ. ದೇವ್ರ ದರ್ಶನ ಮುಗಿಸ್ಕೊಂಡು ಎಲ್ಲರೂ ಹೋಗಿದ್ದು ಡ್ಯಾಮ್ನ ನೋಡೋದಕ್ಕೆ. ಡ್ಯಾಮ್ ತುಂಬಿರೋದ್ರಿಂದ ಯಾರನ್ನು ಕೂಡ ಒಳಗಡೆ ಸೇರಿಸ್ತಾ ಇಲ್ಲ. ಆ ಕಡೆ ಒಂದು ಗೇಟು, ಈ ಕಡೆ ಒಂದು ಗೇಟ್ ಇರುತ್ತಲ್ಲ, ಅಲ್ಲಿ ಮೆಸ್ ಹಾಕಿದ್ದಾರೆ, ಅದರಲ್ಲೇ ನೋಡಬೇಕಾಗತ್ತೆ. ಇನ್ನು ಮೇಲ್ಗಡೆ ಸ್ಟೆಪ್ಸ್ಗಳಿದ್ದಾವೆ, ಅದನ್ನು ಹತ್ತುತ್ತಾ ಹೋದರೆ ಈ ಥರ ಕಾಣಿಸುತ್ತೆ ನಮಗೆ ವ್ಯೂ. ಆ ಕಡೆಯಿಂದ ಬಿಸಿಲು ಬರ್ತಿರೋದ್ರಿಂದ ಫೋಟೋಸ್ಗಳು ಹಾಗೆ ವೀಡಿಯೋಸ್ಗಳು ಯಾವುದು ಕೂಡ ಚೆನ್ನಾಗಿ ಬರ್ತಾ ಇಲ್ಲ. ಬೆಳಗ್ಗೆ ಟೈಮ್ ಬಂದರೆ ಇಲ್ಲಿ ಫೋಟೋಸ್ಗಳೆಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ರೂ ಜೊತೆಗೆ ಒಂದು ಗ್ರೂಪ್ ಫೋಟೋನ ತೊಗೊಂಡ್ವಿ. ಅದಾದಮೇಲೆ ಸಿಂಗಲ್ ಸಿಂಗಲ್ ಆಗಿ ತೊಗೊಳ್ಳೋಣ ಅಂತೇಳಿ ಈ ಕಡೆ ಬಂದಿದ್ದೀವಿ. ಹಿಂದ್ಗಡೆ ಇದ್ದಾವಲ್ಲ ಅವೆಲ್ಲ ರೂಮ್ಸ್ಗಳು. ನಾನಿಲ್ಲಿಗೆ ಸೆಕೆಂಡ್ ಟೈಮ್ ಬರ್ತಾ ಇರೋದು. ಫಸ್ಟ್ ಟೈಮ್ ಬಂದಾಗ ನಮ್ಮ ಹಸ್ಬೆಂಡ್ ಕೂಡ ಬಂದಿದ್ದರು. ಆವಾಗ ಇಷ್ಟೊಂದು ನೀರಿರಲಿಲ್ಲ, ತುಂಬಾ ಕಡಿಮೆ ಇತ್ತು. ಹಾಗಾಗಿ ಅಲ್ಲೆಲ್ಲ ಓಡಾಡ್ಕೊಂಡು ಬಂದಿದ್ವಿ. ಇವಾಗ ನೋಡಿ ಅಲ್ಲಿಗೆಲ್ಲ ಎಂಟ್ರಿನೇ ಇಲ್ಲ, ಇಲ್ಲಿಗಷ್ಟೇ ಲಾಸ್ಟು. ಇಲ್ಲಿಗೇ ಮೆಸ್ ಹಾಕ್ಬಿಟ್ಟಿದ್ದಾರೆ, ಯಾರೂ ಒಳಗಡೆ ಹೋಗೋ ಹಾಗಿಲ್ಲ. ನಾವೆಲ್ಲ ನೋಡಿಕೊಂಡು ಕೆಳಗಡೆ ಬಂದಾದಮೇಲೆ ಇನ್ನೂ ಸ್ವಲ್ಪ ಜನ ಬರೋದಿತ್ತು, ಹಾಗೆ ವೆಯ್ಟ್ ಮಾಡ್ತಾಯಿದ್ವಿ. ಎಲ್ಲರೂ ಬಂದಾದಮೇಲೆ ನಾವು ಟೆಂಪೋ ಹತ್ರ ಬಂದ್ವಿ. ಇನ್ನು ಮಕ್ಳುಗಳೆಲ್ಲ ಆಟ ಸಾಮಾನ ತರೋದಕ್ಕೆ ಹೋಗಿದ್ರು. ಅವರೆಲ್ಲರೂ ವಾಪಸ್ ಬಂದಾದಮೇಲೆ ಹೊರಡ್ತಾ ಇದ್ದೀವಿ ಇಲ್ಲಿಂದ. ಹಾಗೆ ಟೊಮೆಟೊ ಬಾತ್ನ ತೊಗೊಂಡೋಗಿದ್ವಲ್ಲ, ಅದನ್ನು ತಿನ್ನೋಣ ಅಂತೇಳಿ ಇಲ್ಲೇ ಸೈಡಿಗೆ ಹಾಕಿದ್ದೀವಿ. ಇಲ್ಲಿ ಆ ಕಡೆ ಈ ಕಡೆ ಸೇತುವೆ ಕುತ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿದೆ ಅಂತೇಳಿ ಇಲ್ಲೇ ಹಾಕಿದ್ವಿ. ಅಲ್ಲಿಂದ ಹೊರಟಿದ್ದು ಸ್ವಲ್ಪ ಹೊತ್ತಿಗೆ ಮಕ್ಳುಗಳೆಲ್ಲ ಮಲ್ಕೊಂಡ್ರು. ಓಡಾಡಿ ಓಡಾಡಿ ಸುಸ್ತಾಗಿದ್ರಲ್ವ, ಹಾಗಾಗಿ ಚೆನ್ನಾಗಿ ನಿದ್ದೆ ಮಾಡಿದ್ರು. ನಾವು Madhugiri ರೀಚ್ ಆಗೋ ಅಷ್ಟರಲ್ಲಿ ರಾತ್ರಿ ಎಂಟು ಗಂಟೆ ಆಗಿಬಿಟ್ಟಿತ್ತು ಆಗಲೇ. ಬೆಳಗ್ಗೆನೇ ಮಶ್ರೂಮ್ ಸಾಂಬಾರು ಮಾಡಿಬಿಟ್ಟು ಹೋಗಿದ್ರಲ್ವ, ಅದಕ್ಕೇ ಅನ್ನ ಮಾಡಿ ಊಟ ಮಾಡಿ ಮಲ್ಕೊಂಡ್ವಿ. ಬೆಳಗ್ಗೆ ಎದ್ದು ಬೇಗ ಬೇಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಗೊತ್ತಾ? ಮಶ್ರೂಮ್ನ ಸರ್ಚ್ ಮಾಡೋದಕ್ಕೆ. ಹೋಗಿದ ತಕ್ಷಣ ರೋಡ್ ಸೈಡಲ್ಲೇ ಒಂದು ಮಶ್ರೂಮ್ ಸಿಕ್ತು. ಇದನ್ನು ಕೀಳೋಣ ಅಂತ ಹೋದೆ. ಇದು ಬುಡ ಸಮೇತ ಕೀಳಬೇಕಂತೆ, ಆದರೆ ನನಗೆ ಆಗಲೇ ಇಲ್ಲ, ಅದನ್ನು ಕೀಳೋದಕ್ಕೆ ಬರಲೇ ಇಲ್ಲ. ಹೇಗೆ ಕೀಳಬೇಕು ಅಂತ ಹೇಳಿ ನಮ್ಮ ಅತ್ತಿಗೆ ಕೀಳೋದನ್ನು ಒಂದು ಸಲ ನೋಡಿಕೊಂಡು ಮತ್ತೆ ಕೀಳೋದಕ್ಕೆ ಬಂದೆ. ಮಶ್ರೂಮ್ ತೆಗಿಯೋ ವಿಚಾರದಲ್ಲಿ ನನ್ನನ್ನಂತೂ ಯಾರೂ ಫಾಲೋ ಮಾಡೋದಕ್ಕೆ ಹೋಗಬೇಡಿ. ನೋಡಿ ಕಿತ್ತೇ ಹೋಯ್ತದು. ಮಶ್ರೂಮು ಮಣ್ಣಾಯಿತು, ನನ್ನ ಕೈ ಕೂಡ ಮಣ್ಣಾಯಿತು. ಹಾಗೆ ಮುಂದೆ ಹುಡುಕೊಂಡು ಹೋದ್ವಿ. ಹಳ್ಳದಿಂದ ಆ ಕಡೆ ಒಂದು ಮಶ್ರೂಮ್ ಕಾಣಿಸ್ತು, ಅದನ್ನು ತಗೊಳ್ಳೋಣ ಅಂತೇಳಿ ಹೋದ್ವಿ. ಅಲ್ಲಿ ಇನ್ನೂ ತುಂಬಾ ಇತ್ತು. ಈ ಹಳ್ಳ ಹರಿತಾ ಇರೋದನ್ನೆಲ್ಲ ನೋಡಿಬಿಟ್ಟು ಇದೇನೋ ಚಿಕ್ಕಮಂಗ್ಳೂರ ಅಥವಾ ಮಲೆನಾಡ ಅಂತ ಎಲ್ಲ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ, ಇದು ನಮ್ಮ Madhugiri. ಇವಾಗ ಎಷ್ಟು ತಂಪಾಗಿದೆ, ಎಷ್ಟು ಹಚ್ಚ ಹಸಿರಾಗಿದೆ ಈ ನೆಲ ಎಲ್ಲ. ಬೇಸಿಗೆಲಿ ಅಷ್ಟೇ ಬಿಸಿ ಇರುತ್ತೆ, ಒಂದು ಗಿಡ ಕೂಡ ಚೆನ್ನಾಗಿರೋದಿಲ್ಲ, ಎಲ್ಲ ಒಣಗೋಗಿರುತ್ತೆ.
ಇಲ್ಲಿ ನವಿಲುಗಳೆಲ್ಲ ಜಾಸ್ತಿನೇ ಇದ್ದಾವೆ. ಗರಿಗಳನ್ನ ನೋಡಿ ಎಷ್ಟೊಂದು ಬೀಳಿಸ್ಬಿಟ್ಟು ಹೋಗಿದ್ದಾವೆ. ಇದರಲ್ಲಿ ಪುಕ್ಕನೇ ಇಲ್ಲ, ಯಾರು ಇಷ್ಟಪಡ್ತಾರೆ ಅಲ್ವಾ ಇದನ್ನು, ಅದಕ್ಕೆ ಎಲ್ಲ ಅಲ್ಲೇ ಬಿದ್ದಿದ್ದಾವೆ. ಹಾಗೆ ನಾನು ಕೂಡ ಎರಡು ಮಶ್ರೂಮ್ನ ಹುಡುಕ್ದೆ. ಇದು ತಿನ್ನೋ ಮಶ್ರೂಮ್ ಅಲ್ವಂತೆ. ಮುಂದೆ ಹುಡುಕ್ತಾ ಹೋದ್ವಿ. ಅಲ್ಲಿ ಇನ್ನೂ ಎರಡು ಅವಾಗ ತಾನೇ ಎದೊಳ್ತಾ ಇತ್ತು. ಇದನ್ನೆಲ್ಲ ತೊಗೊಂಡೋಗಿ ಮನೇಲಿಟ್ಟು ಮತ್ತೆ ನಾವು ಸೀತಾಫಲ ಹುಡ್ಕೋದಕ್ಕೆ ಹೋದ್ವಿ. ರೋಡ್ ಸೈಡ್ ಆ ಕಡೆ ಈ ಕಡೆ ತುಂಬ ಮರಗಳು ಬಿಟ್ಟಿರುತ್ತೆ. ಅದರಲ್ಲಿ ಒಂದು ಹಣ್ಣಾಗಿರೋದು ಕೂಡ ಸಿಕ್ತು. ಇವಕ್ಕೆಲ್ಲ ಯಾರು ಕೂಡ ಬಂದು ನೆಟ್ಟಿಲ್ಲ ಅಥವಾ ನೀರು ಹಾಕೋದಿಲ್ಲ. ತಂತಾನೇ ಬೆಳೆದು ತಂತಾನೇ ದೊಡ್ಡದಾಗಿರೋದು. ಈ ಥರ ಒಂದು ಪ್ಲೇಸಲ್ಲಿ ಬದುಕೋದು ತುಂಬಾ ಪುಣ್ಯ ಅಂತಲೇ ಹೇಳ್ಬೋದು. ಆದರೆ ಸಮ್ಮರಲ್ಲಂತೂ ಇಲ್ಲಿ ಇರೋದಕ್ಕೆ ಆಗೋದಿಲ್ಲ, ಅಷ್ಟು ಬಿಸಿ ಇರುತ್ತೆ. ಇಲ್ಲಿ ಯೆಲ್ಲೋ ಕಲರ್ ಹೂ ಇದೆಯಲ್ಲ, ಅದು ಪುಂಡೆ ಗಿಡ ಅಂತೇಳಿ. ಆ ಸೊಪ್ಪಲ್ಲಿ ಸಾಂಬಾರು ಕೂಡ ಮಾಡ್ತಾರೆ. ಗರಿಗಳು ಬಂದಿದೆಯಲ್ವಾ, ಅದು ಕಾಡೀರುಳ್ಳಿ ಅಂತೆ. ಕೀಳೋದಕ್ಕೆ ಟ್ರೈ ಮಾಡಿದ್ವಿ, ಅದು ಬರಲಿಲ್ಲ, ಗೆಡ್ಡೆ ದಪ್ಪ ಇತ್ತು ಅನಿಸುತ್ತೆ. ಇವತ್ತು ನಮಗೆ ಬೇವಿನ ಕಡ್ಡಿಲೇ ಬ್ರಷ್ ಆಗಿಬಿಟ್ಟಿತ್ತು. ನಾವು ಈ ಥರ ಬ್ರಷ್ ಮಾಡ್ತಿದ್ದಕ್ಕೆ ನನ್ನ ಮಗ ಕೂಡ ಅದನ್ನೇ ಇದು ಮಾಡಿಸ್ಕೊಂಡ. ಇನ್ನು ನಮ್ಮಮ್ಮ ಸೀತಾಫಲ ಕೀಳೋದಕ್ಕೆ ಹೋಗ್ಬಿಟ್ಟು ತೀಟೆ ಸೊಪ್ಪನ್ನೆಲ್ಲ ಕಾಲಿಗೆಲ್ಲ ಟಚ್ ಮಾಡಿಸ್ಕೊಬಿಟ್ಟಿದೆ. ಇದೇ ನೋಡಿ, ಇಲ್ಲಿ ಬಳ್ಳಿ ಇದೆಯಲ್ವಾ, ಇದೇ ಅಂತೆ ತೀಟೆ ಸೊಪ್ಪು. ಇದನ್ನು ಟಚ್ ಮಾಡ್ಕೊಬಿಟ್ರೆ ಬೊಬ್ಬೆ ಥರ ಆಗ್ಬಿಡುತ್ತಂತೆ. ಇನ್ನು ನಮ್ಮ ಆಂಟಿ ಮಗ ರೋಡ್ ಸೈಡಲ್ಲೇ ಒಂದು ಮರ ಇತ್ತು, ಅದರಲ್ಲಿ ಒಂದು ಹಣ್ಣುಗಳನ್ನ ಕಿತ್ಕೊಬಂದ. ಎಷ್ಟು ಸಖತ್ತಾಗಿತ್ತು ಅಂದರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಇದನ್ನು ಪಪ್ಲಿ ಹಣ್ಣು ಅಂತ ಕರೀತಾರಂತೆ. ಸ್ವಲ್ಪ ದೂರ ಬಿಟ್ಟು ಬಿಟ್ಟು ಈ ಥರ ಸೇತುವೆಗಳಿದ್ದಾವೆ ನೋಡಿ. ಈ ಥರ ಇಲ್ಲಿ ಬಂದು ಕೂತ್ಕೊಂಡ್ವಿ. ಕೂತ್ಕೊಂಡು ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ಮತ್ತೆ ಮುಂದೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ರೋಡಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಹೂಗಳೆಲ್ಲ ಬಿಟ್ಟಿತ್ತು, ಅದನ್ನೆಲ್ಲ ನೋಡಿಕೊಂಡು ಹೋಗ್ತಾ ಇದ್ವಿ. ಅಲ್ಲಿ ಒಂದು ಹಳ್ಳ ಹರಿಯೋ ಸೌಂಡ್ ಕೇಳಿಸ್ತು. ಸೊ ನಿಮಗೂ ಕೂಡ ಒಂದು ಹಳ್ಳನ ತೋರಿಸೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಇಲ್ಲಂತೂ ತುಂಬ ಜಾಗನೇ ಇರಲಿಲ್ಲ, ಸ್ವಲ್ಪನೇ ಜಾಗ ಇತ್ತು. ದೊಡ್ಡ ಬಂಡೆ ಪಕ್ಕ ಚಿಕ್ಕ ಚಿಕ್ಕ ಬಂಡೆ ಕಲ್ಲಿತ್ತು, ಅದ್ರ ಮೇಲೇ ನಡ್ಕೊಂಡು ಹೋಗ್ಬೇಕಾಗಿತ್ತು. ನೋಡಿ ಎಷ್ಟು ಸಖತ್ತಾಗಿದೆ ಅಂತೇಳಿ ನೀರು. ಈ ನೀರನ್ನಂತೂ ಪ್ಯೂರಿಫಿಕೇಷನ್ ಮಾಡೋ ಅವಶ್ಯಕತೆಯೇ ಇಲ್ಲ. ಬೆಟ್ಟದ ಮೇಲಿಂದ ಡೈರೆಕ್ಟಾಗಿ ಮಳೆ ನೀರು ಬಂದು ಈ ಥರ ಬರ್ತಾ ಇರೋದು. ಇಲ್ಲಿ ಇದೊಂದೇ ಹಳ್ಳ ಅಲ್ಲ, ಸುಮಾರು ಹಳ್ಳಗಳು ಹರಿಯುತ್ತೆ. ಚಿಕ್ಕ ಚಿಕ್ಕದು ಅಲ್ಲಲ್ಲಿ ಅಲ್ಲಲ್ಲಿ ಪುಟ್ಟ ಪುಟ್ಟದು ಹಳ್ಳ ಹರ್ಕೊಂಡು ಬಂದು ಒಂದು ಕಡೆ ದೊಡ್ಡದಾಗಿ ಹಳ್ಳ ಹರಿಯುತ್ತೆ. ನಾವು ಹಳ್ಳನೆಲ್ಲ ನೋಡಿಕೊಂಡು ವೀಡಿಯೋಸ್ ಮಾಡ್ಕೊಂಡು ಬರೋವರೆಗೂ ಇವರು ಇದೇ ಬಂಡೆ ಮೇಲೇ ಕೂತ್ಕೊಂಡು ಆಟ ಆಡ್ತಾಯಿದ್ರು. ಮಕ್ಳುಗಳೆಲ್ಲ ಇದ್ರಲ್ವ, ಎಲ್ಲರೂ ಆಟ ಆಡಿಸ್ತಾಯಿದ್ರು. ನನ್ನ ಮಗ ಅಂತೂ ಬಂಡೆನ ಹತ್ತೋದು ಇಳಿಯೋದು ಹತ್ತೋದು ಇಳಿಯೋದು ಮಾಡ್ತಿದ್ದ. ಅವನಿಗಂತೂ ತುಂಬಾ ಖುಷಿಯಾಗೋಗ್ಬಿಟ್ಟಿತ್ತು. ನೋಡಿ ಎಷ್ಟು ಸಲ ಹತ್ತಿದ್ದಾನೆ, ಎಷ್ಟು ಸಲ ಇಳಿದಿದ್ದಾನೆ ಅನ್ನೋದು ಲೆಕ್ಕನೇ ಇಲ್ಲ. ಈ ಬಂಡೆ ಮೇಲಿಂದ ನೋಡಿ ಯಾವ ಥರ ಕಾಣಿಸುತ್ತೆ ವ್ಯೂ ಅಂತೇಳಿ ತುಂಬಾ ಬ್ಯೂಟಿಫುಲ್ ಆಗಿದೆ. ಫೋಟೋಶೂಟ್ ಮಾಡೋದಕ್ಕೆಲ್ಲ ಇಲ್ಲಿಗೆ ಬಂದರೆ ತುಂಬಾ ಚೆನ್ನಾಗಿರುತ್ತೆ.
ನಾವಿವಾಗ ಹಳ್ಳ ಹರಿಯೋ ಹತ್ರ ಹೋಗಿದ್ವಲ್ವ, ನೋಡಿ ಇಲ್ಲೇ ಹೋಗಿದ್ದಿದ್ದು ನಾವು, ಅಲ್ಲೇ ಹಳ್ಳ ಹರಿತಾ ಇರೋದು. ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡಿದ್ದು ಮತ್ತೆ ಮುಂದೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಎಲ್ಲರೂ ಮುಂದೆ ಮುಂದೆ ಹೋಗ್ಬಿಟ್ರು. ನೋಡಿ, ನಾವು ನಾಲ್ಕು ಜನ ಮಾತ್ರ ಹಿಂದೆ ಉಳ್ಕೊಬಿಟ್ಟಿದ್ದೀವಿ. ಇದು ಬಂದು ಒಂದು ಕಟ್ಟೆ, ನೀರು ಹರಿತಾ ಇತ್ತಲ್ವ, ಅದನ್ನು ಅಲ್ಲಲ್ಲಿ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಈ ಥರ ಒಂದು ಕಟ್ಟೆಗಳನ್ನ ಕಟ್ಟಿರ್ತಾರೆ. ಇದೇ ಥರ ಕಟ್ಟೆ ಕೆಳಗಡೆನೂ ಇದೆ, ಅದರಲ್ಲೂ ಇದೇ ಥರ ನೀರು ಸ್ಟೋರ್ ಆಗುತ್ತೆ. ಬೆಟ್ಟದ ಮೇಲಿಂದ ನೀರು ನೋಡಿ ಯಾವ ಥರ ಜಿನುಗ್ತಾ ಇದೆ ಅಂತೇಳಿ. ನಿನ್ನೆ ಎಲ್ಲ ಮಳೆ ಬಂತಲ್ವಾ, ಆ ನೀರೆಲ್ಲ ಇವತ್ತು ಜಿನುಗ್ಬಿಟ್ಟು ಹೊರಗಡೆ ಬರ್ತಾ ಇದೆ. ಆ ಬೆಟ್ಟದ ಅರ್ಧ ಇದೆಯಲ್ವಾ, ಅಲ್ಲಿ ಸುಮಾರು ವಿಶಾಲವಾಗಿರುವಂತಹ ಜಾಗ ಇದೆಯಂತೆ. ಅಲ್ಲಿಗೆಲ್ಲ ನಮ್ಮಮ್ಮವರು ಚಿಕ್ಕವರಿದ್ದಾಗ ಹೋಗಿದ್ರಂತೆ, ಇವಾಗ ಹೋಗೋದಕ್ಕೆ ಟೈಮ್ ಇಲ್ಲ ಅಷ್ಟೇ. ಇದು ಬಂದು ಕತ್ತಿಕಾಯಿ ಅಂತೇಳಿ ಇದು ಕೂಡ ಬಿಟ್ಟಿತ್ತು. ಇದು ಸೇಮ್ ಒಂಥರ ಅವರೆಕಾಳು ಥರನೇ ಇತ್ತು ಒಳಗಡೆ ಬೀಜ. ಟೇಸ್ಟ್ ಕೂಡ ಅದೇ ಥರನೇ ಇತ್ತು, ಅವರೆಕಾಳು ಥರನೇ ಇತ್ತು. ವಾಪಸ್ ಮನೆಗೆ ಬರಬೇಕಾದ್ರೆ ಈ ಥರ ಒಂದು ಹೂ ಕೂಡ ಇತ್ತು. ಇದೇನು ಹೂ ಅಂತ ಗೊತ್ತಾಗಲಿಲ್ಲ ನಮಗೆ, ಆದರೂ ಕೂಡ ತುಂಬಾ ಬ್ಯೂಟಿಫುಲ್ ಆಗಿತ್ತು. ವಾಪಸ್ ಮನೆಗೆ ಬಂದು ಟಿಫನ್ಗೆ ಉಪ್ಪಿಟ್ಟು ಹಾಗೆ ಮಶ್ರೂಮ್ ಸಾಂಬಾರು ಮಾಡಿತ್ತು ನಮ್ಮ ಅತ್ತಿಗೆ. ತಿಂದ್ಕೊಂಡು ಊರಿಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ ನಮ್ಮ ಅಜ್ಜಿಗೆ ಬಾಯ್ ಮಾಡಿ. ಇವರಿವಾಗ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ. ಹಾಗೆ ಹೋಗ್ತಾ ದಾರೀಲಿ ನನ್ನನ್ನು ಕೂಡ ಕೊರಟಗೆರೆಗೆ ಬಿಟ್ಟು ಹೋಗ್ತಾರೆ. ಇಲ್ಲಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.